ಬಸವನಗುಡಿ ಕಡಲೆಕಾಯಿ ಪರಿಷೆ ಇದು ಬಸವನಗುಡಿ ಬೆಂಗಳೂರಲ್ಲಿ ನಡೆಯುವಂತಹ ವಾರ್ಷಿಕ ನೆಲಗಡಲೆ ಮೇಳವಾಗಿದೆ. ಇದು ಎರಡು ದಿನಗಳ ಜಾತ್ರೆ. ರಾಜ್ಯದ ಇತರ ಭಾಗಗಳಿಂದ ರೈತರು ಬಸವಣ್ಣನಿಗೆ ಸಮರ್ಪಿಸಲು ತಮ್ಮ ಮೊದಲ ಬೆಳೆಯಾದ ಶೇಂಗಾವನ್ನು ತರ್ತಾರೆ. ಅದಲ್ಲದೆ ಕಡಲೆಕಾಳುಗಳ ಹಲವಾರು ಮಳಿಗೆಗಳು ಹೊಸದಾಗಿ ಕಿತ್ತುಕೊಂಡ ಕಡಲೆಕಾಯಿಗಳು, ಹುರಿದ ಕಡಲೆಕಾಯಿಗಳು, ಸಿಪ್ಪೆ ತೆಗೆದ ಬೇಯಿಸಿದ ಕಡಲೆಕಾಯಿಗಳು ಮತ್ತು ಅನೇಕವುಗಳೊಂದಿಗೆ ವಿವಿಧ ರೀತಿಯ ಮಳಿಗೆಗಳು ಇಲ್ಲಿ ಕಾಣಸಿಗುತ್ತವೆ. ಕಡಲೆಕಾಯಿಯನ್ನು ಹೊರತುಪಡಿಸಿ ಈ ಮೇಳದಲ್ಲಿ ಬಳೆಗಳು, ಚೀಲಗಳು, ಸಾಂಪ್ರದಾಯಿಕ ಆಟಿಕೆಗಳು, ಮಣ್ಣಿನ ಗೊಂಬೆಗಳು, ಪ್ಲಾಸ್ಟಿಕ್ ಮತ್ತು ಗಾಜಿನ ಗೊಂಬೆಗಳು, ಮೆಹಂದಿ ಹಚ್ಚೆಗಳನ್ನು ಮಾರಾಟ ಮಾಡುವಂತಹ ಹಲವಾರು ಮಳಿಗೆಗಳಿವೆ. ಜಾತ್ರೆಯ ಸಮಯದಲ್ಲಿ ಬಜ್ಜಿ, ಬೊಂಡ, ಸಕ್ಕರೆ ಮಿಠಾಯಿಗಳು ಮತ್ತು ಬಣ್ಣದ ಸೋಡಾಗಳಂತಹ ವಿವಿಧ ಆಹಾರ ಪದಾರ್ಥಗಳ ಅಂಗಡಿಗಳನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಆತ್ಮೀಯ ವೀಕ್ಷಕರೇ, ನಾನು ಗಣೇಶ್ ಬೆಳಗಾರ ಅರೆಶಿರೂರು. ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ ಅರೆಶಿರೂರು ಸ್ಟುಡಿಯೋಗೆ ಆತ್ಮೀಯ ಸ್ವಾಗತ, ಸುಸ್ವಾಗತ. ಸಂಪೂರ್ಣವಾಗಿ ಈ ವಿಡಿಯೋನ ನೋಡಿ, ಲೈಕ್ ಮಾಡಿ ಮತ್ತು ನೀವು ನಮ್ಮ ಚಾನಲ್ ಅನ್ನ ಪ್ರಥಮ ಬಾರಿಗೆ ನೋಡುತ್ತಿರುವಿರಾದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತ ಮರೆಯಬೇಡಿ. ಆತ್ಮೀಯ ವೀಕ್ಷಕರೇ, ಪರಿಸರಕ್ಕೆ ಹಾನಿಯಾಗುವಂತಹ ಪ್ಲಾಸ್ಟಿಕ್ ಚೀಲಗಳನ್ನ ಬ್ಯಾನ್ ಮಾಡಿರುವಂತಹ ಕಾರಣದಿಂದ ತಾವೆಲ್ಲರೂ ಕೈಚೀಲದೊಂದಿಗೆ ಹೋಗುವುದನ್ನ ಮರಿಬೇಡಿ. ಈ ಜಾತ್ರೆಯಲ್ಲಿ ಪ್ಲಾಸ್ಟಿಕ್ ಕವರ್ ಬಳಕೆಗೆ ಅವಕಾಶ ಇರುವುದಿಲ್ಲ. ಹಾಗಾಗಿ ಜಾತ್ರೆಗೆ ಹೋಗಿ ತಾಜಾ ಕಡಲೆಕಾಯಿ ಖರೀದಿಸುವವರು ಮನೆಯಿಂದಲೇ ಕೈಚೀಲಗಳನ್ನು ತೆಗೆದುಕೊಂಡು ಹೋಗಬೇಕು. ಬಸವನಗುಡಿ ಕಡಲೆಕಾಯಿ ಪರಿಷೆಯನ್ನ ಬಸವನಗುಡಿಯ ಬುಲ್ ಟೆಂಪಲ್ ರಸ್ತೆಯ ಎರಡು ಬದಿಗಳು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ನಡೆಸಲಾಗುತ್ತದೆ. ಕಡಲೆಕಾಯಿ ಪರಿಷೆಯ ಸಮಯದಲ್ಲಿ ಗ್ರಾಹಕರು ಕಡಲೆಕಾಯಿಯನ್ನ ರೈತರಿಂದ ನೇರವಾಗಿ ಖರೀದಿಸಬಹುದು. ಗ್ರಾಹಕರು ಮಾರುಕಟ್ಟೆ ದರಕ್ಕಿಂತ ಅಗ್ಗವಾಗಿ ಇಲ್ಲಿ ಖರೀದಿಸಬಹುದು. ಕಡಲೆಕಾಯಿ ಪರಿಷೆ ಬೆಂಗಳೂರು ನಗರದ ಶ್ರೀ ಕಾಡು ಮಲ್ಲಿಕಾರ್ಜುನ ಸ್ವಾಮಿ ಸನ್ನಿಧಿ ಮಲ್ಲೇಶ್ವರಂ ಇಲ್ಲಿಯೂ ಸಹಿತ ನಡೆಯುತ್ತದೆ. ಈ ವಿಡಿಯೋ ತಾವೆಲ್ಲರೂ ಈಗಾಗಲೇ ನೋಡಿರುತ್ತೀರಿ. ನೋಡಿಲ್ಲವಾದರೆ ವಿಡಿಯೋ ನೋಡಿದ ತಕ್ಷಣ ಆ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ. ಪರೀಕ್ಷೆ ಹಿನ್ನೆಲೆಯಲ್ಲಿ ಬಸವನಗುಡಿ ದೇವಸ್ಥಾನದಲ್ಲಿ ವಿಶೇಷವಾದ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಭಕ್ತರು ದೇವರ ದರ್ಶನ ಪಡೆಯಲು ಎಲ್ ಇ ಡಿ ಪರದೆ ಸೇರಿದಂತೆ ವಿಶೇಷವಾದಂತಹ ವ್ಯವಸ್ಥೆಗಳನ್ನು ಮಾಡಲಾಗಿರುತ್ತದೆ. ವಿದ್ಯುತ್ ದೀಪಾಲಂಕಾರ, ವಿವಿಧ ಬಗೆಯ ಆಹಾರ ಮಳಿಗೆಗಳು, ಆಟಿಕೆಗಳು ಮಕ್ಕಳನ್ನು ಆಕರ್ಷಿಸುತ್ತವೆ. ಸಿಲಿಕಾನ್ ಸಿಟಿಯ ಮಂದಿ ರುಚಿ ರುಚಿಯಾದ ಕಡಲೆಕಾಯಿ ಸವಿಯಲು ಕಾತರದಿಂದ ಕಾಯುತ್ತಾರೆ. ವಿಶೇಷವಾಗಿ ಬಸವನಗುಡಿ ಮತ್ತು ಸುತ್ತಮುತ್ತಲಿನ ಜನರು ಇಲ್ಲಿ ಹೆಚ್ಚಾಗಿ ಸೇರುತ್ತಾರೆ. ಈ ಬಸವನಗುಡಿ ಕಡಲೆಕಾಯಿ ಪರೀಕ್ಷೆ ಯಾವಾಗ ನಡೆಯುತ್ತೆ? ಪ್ರತಿ ವರ್ಷದ ಕಾರ್ತಿಕ ಮಾಸದ ಕೊನೆಯ ಸೋಮವಾರದಂದು, ಅಂದರೆ ಸರಿಸುಮಾರು ನವೆಂಬರ್ ತಿಂಗಳ ಮೂರನೇ ಮತ್ತು ನಾಲ್ಕನೇ ವಾರ ಬಸವನಗುಡಿ ಕಡಲೆಕಾಯಿ ಪರೀಕ್ಷೆ ನಡೆಯುತ್ತದೆ.
ಐತಿಹಾಸಿಕ ಕಡಲೆಕಾಯಿ ಪರಿಷೆಯ ಹಿನ್ನೆಲೆ ಏನು? ಸನಾತನ ಸಂಸ್ಕೃತಿಯಲ್ಲಿ ಇಂದು ಯಾವೆಲ್ಲ ಆಚರಣೆಗಳು ನಡೆಯುತ್ತಿವೆಯೋ ಆ ಎಲ್ಲ ಆಚರಣೆಗಳ ಹಿಂದೆ ಒಂದು ಐತಿಹ್ಯವಿರುತ್ತದೆ. ಏನು ಈ ಕಡಲೆಕಾಯಿ ಪರಿಷೆಯ ಹಿಂದಿನ ಆ ಐತಿಹ್ಯ? ಕೆಲವು ನೂರು ವರ್ಷಗಳ ಹಿಂದೆ ಕರ್ನಾಟಕದ ಬೆಂಗಳೂರಿನಲ್ಲಿ ಬಸವನಗುಡಿ ಎಂಬ ಪುಟ್ಟ ಗ್ರಾಮವಿತ್ತು. ಬಸವನಗುಡಿ ಹಾಗೂ ಸುತ್ತಲಿನ ಗ್ರಾಮಗಳಾದ ಸುಂಕೇನಹಳ್ಳಿ, ಗವಿಪುರ, ಗುಟ್ಟಹಳ್ಳಿ, ಮಾವಳ್ಳಿ, ದಾಸರಹಳ್ಳಿ ಗ್ರಾಮಗಳಲ್ಲಿ ರೈತರು ಶೇಂಗಾ ಬೆಳೀತಾ ಇದ್ರು. ಪ್ರತಿ ಹುಣ್ಣಿಮೆ ದಿನ ಒಂದು ಗೂಳಿ ಕಡಲೆ ಹೊಲಕ್ಕೆ ನುಗ್ಗಿ ಬೆಳೆಯನ್ನ ಹಾನಿ ಮಾಡ್ತಾ ಇತ್ತು. ಇದರಿಂದ ಕಂಗಾಲಾದಂತಹ ರೈತರು ಭಾರಿ ನಷ್ಟ ಅನುಭವಿಸ್ತಾ ಇದ್ರು. ಆದ್ದರಿಂದ ಅವರೆಲ್ಲರೂ ಸೇರಿ ಒಂದು ರಾತ್ರಿ ಅವರು ಗೂಳಿ ಬರುವವರೆಗೆ ಕಾಯ್ತಾ ಇದ್ರು ಮತ್ತು ಅದು ಬಂದಾಗ ಅವರು ಅದನ್ನ ಬೆನ್ನಟ್ಟಲು ಪ್ರಾರಂಭಿಸಿದರು. ಗೂಳಿಯು ಗುಡ್ಡದ ಮೇಲೆ ಬಹಳ ವೇಗವಾಗಿ ಓಡಿತು. ಗ್ರಾಮಸ್ಥರನ್ನ ಹಿಂಬಾಲಿಸಿದರು. ಆದರೆ ಅವರು ಮೇಲಕ್ಕೆ ತಲುಪಿದ ನಂತರ ಅದು ಕಣ್ಮರೆಯಾಯಿತು. ಗೂಳಿಯ ಬದಲಿಗೆ ಅಲ್ಲಿ ಒಂದು ನಂದಿಯ ವಿಗ್ರಹವನ್ನ ಕಂಡರು. ನಂದಿಯನ್ನ ಕನ್ನಡದಲ್ಲಿ ಬಸವ ಎಂದು ಕರೆಯುತ್ತಾರೆ. ರೈತರು ನೋಡುತ್ತಿದ್ದಂತೆಯೇ ಈ ನಂದಿಯ ವಿಗ್ರಹವು ದೊಡ್ಡದಾಗಿ ಬೆಳೆಯಲು ಪ್ರಾರಂಭಿಸಿತು. ಅವರು ವಿಗ್ರಹದ ತಲೆಯ ಮೇಲೆ ಕಬ್ಬಿಣದ ಮೊಳೆಯನ್ನು ಹೊಡೆದರು ಮತ್ತು ಅದು ಮುಂದೆ ಬೆಳೆಯದಂತೆ ನಿಲ್ಲಿಸಿದರು. ಗೂಳಿಯ ದಾಳಿ ಮತ್ತು ವಿಗ್ರಹವನ್ನ ದೈವಿಕ ಸಹ ಸಂಭವವೆಂದು ಭಾವಿಸಿ ಅವರು ತಮ್ಮ ಮೊದಲ ಬೆಳೆಯನ್ನ ನಂದಿಗೆ ಅರ್ಪಿಸಲು ಪ್ರತಿಜ್ಞೆ ಮಾಡಿದರು. ಅವರು ನಂದಿ ಬಸವನ ದೇವಾಲಯವನ್ನ ನಿರ್ಮಿಸಿದರು. ಅದು ಈಗ ಬಸವನಗುಡಿ ಅಥವಾ ಬುಲ್ ಟೆಂಪಲ್ ಎಂದು ಪ್ರಸಿದ್ಧವಾಗಿದೆ. ಇಲ್ಲಿನ ನಂದಿ ವಿಗ್ರಹವು ಹದಿನೈದು ಅಡಿ ಎತ್ತರ ಮತ್ತು ಇಪ್ಪತ್ತು ಅಡಿ ಉದ್ದವಿದೆ. ಬಸವನಗುಡಿ ದೇವಸ್ಥಾನದ ಪರಿಸರದಲ್ಲಿ ರೈತರು ವರ್ಷದ ಮೊದಲ ಕಡಲೆಕಾಯಿ ಕೊಯ್ಲು ನೀಡುವ ದಿನವನ್ನ ಕಡಲೆಕಾಯಿ ಪರಿಷೆ ಎಂದು ಆಚರಿಸಲಾಗುತ್ತದೆ. ಇದು ಎರಡು ದಿನಗಳ ಕಾಲ ನಡೆಯುವ ಜಾತ್ರೆಯಾಗಿದ್ದು, ದೂರದ ಹಳ್ಳಿಗಳಿಂದ ರೈತರು ತಮ್ಮ ಮೊದಲ ಬೆಳೆಯನ್ನ ನಂದಿಗೆ ಅರ್ಪಿಸಲು ಇಲ್ಲಿ ಬರುತ್ತಾರೆ. ಕಡಲೆಕಾಯಿ ಅಲ್ಲದೆ ಈ ಮೇಳದಲ್ಲಿ ಸಾಂಪ್ರದಾಯಿಕ ಗೊಂಬೆಗಳು, ಆಟಿಕೆಗಳು, ಬಳೆಗಳು, ಆಹಾರ ಪದಾರ್ಥಗಳನ್ನು ಮಾರಾಟ ಮಾಡಲಾಗುತ್ತದೆ. ಬೆಂಗಳೂರಿನ ಪಾರಂಪರಿಕ ಕಡಲೆಕಾಯಿ ಪರಿಷೆಗೆ ಸರಿಸುಮಾರು ಐನೂರು ವರ್ಷಗಳ ಇತಿಹಾಸವಿದೆ. ಇದನ್ನು ನೋಡಲು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮೀಣ ಹಾಗೂ ಇತರ ರಾಜ್ಯಗಳಿಂದ ಲಕ್ಷಾಂತರ ಜನರು ಬರುತ್ತಾರೆ. ಬೆಂಗಳೂರಿನ ಬಸವನಗುಡಿ ಕಡಲೆಕಾಯಿ ಪರಿಷೆಯಲ್ಲಿ ಸರಿಸುಮಾರು ಮೂರು ಸಾವಿರ ಮಳಿಗೆಗಳು, ಸರಿಸುಮಾರು ಆರು ಲಕ್ಷ ಮಂದಿಯ ಭೇಟಿ, ಕೋಟ್ಯಾಂತರ ರು ವಹಿವಾಟು ನಡೆಯುತ್ತದೆ. ಪರಿಷೆ ಸೋಮವಾರ ನಡೆದರೂ ಸಹ ಶನಿವಾರದಿಂದ ಬುಧವಾರದವರೆಗೆ ಇಲ್ಲಿ ಜನಸಂದಣಿ ಇರುತ್ತದೆ. ಹೀಗಾಗಿ ಪರಿಷೆಗೆ ಸರಿಸುಮಾರು ಆರು ಲಕ್ಷಕ್ಕೂ ಅಧಿಕ ಮಂದಿ ಇಲ್ಲಿ ಆಗಮಿಸುತ್ತಾರೆ.
ಹೋಲ್ಸೇಲ್ ಹತ್ತು ರೂಪಾಯಿ, ಹೋಲ್ಸೇಲ್ ಹತ್ತು ರೂಪಾಯಿ, ಹೋಲ್ಸೇಲ್ ಹತ್ತು ರೂಪಾಯಿ, ಹೋಲ್ಸೇಲ್ ಹತ್ತು ರೂಪಾಯಿ.
ಆತ್ಮೀಯ ವೀಕ್ಷಕರೇ, ನಮ್ಮ ಬಸವನಗುಡಿ ಕಡಲೆಕಾಯಿ ಪರಿಷೆ ವಿಡಿಯೋ ಸಂಪೂರ್ಣವಾಗಿ ವೀಕ್ಷಿಸಿದ ತಮಗೆ ಬಸವ ಅರ್ಥಾತ್ ನಂದಿಕೇಶ್ವರ ತಮಗೆ ಆಶೀರ್ವದಿಸಲಿ, ತಮ್ಮ ಮನೋಕಾಮನೆಗಳನ್ನು ಈಡೇರಿಸಲಿ ಎಂದು ಪ್ರಾರ್ಥಿಸುತ್ತಾ, ಸನಾತನ ಸಂಸ್ಕೃತಿಯ ವಿಶೇಷತೆಗಳನ್ನು ತಮ್ಮ ಮುಂದೆ ತರುವಲ್ಲಿ ಪ್ರಯತ್ನಿಸುತ್ತಿರುವಂತಹ ನಮ್ಮ ಪ್ರಯತ್ನಕ್ಕೆ ತಾವೆಲ್ಲರೂ ಸಹ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಕೈಜೋಡಿಸುವಂತೆ ಬೇಡಿಕೊಳ್ಳುತ್ತಾ ಈ ವಿಶೇಷವಾದ ವಿಡಿಯೋನ ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು.